Hi friends, welcome to Newworld. ಇವತ್ತು ನಾನು ಮತ್ತೆ ಪುನಃ ಭಾಗಾಕಾರ ಲೆಕ್ಕನ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನನಗೆ ತುಂಬ ಅಂದರೆ ತುಂಬ ಕಮೆಂಟ್ಸ್ ಬಂದಿದೆ, ಲೆಕ್ಕದ ವಿಡಿಯೋನ ಜಾಸ್ತಿ ಜಾಸ್ತಿ ಹಾಕಿ ಮ್ಯಾಮ್, ನಾವು ಸ್ಕೂಲಲ್ಲಿ ಕಲಿದೇ ಇರುವುದನ್ನು ನಿಮ್ಮ ವಿಡಿಯೋದ ಮೂಲಕ ಕಲಿತಾ ಇದ್ದೀವಿ, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತೀರಾ ಅಂತ ತುಂಬ ಕಮೆಂಟ್ಸ್ ಬಂದಿದೆ. ಹಾಗಾಗಿ ಮತ್ತೆ ಇವತ್ತು ನಾನು ಭಾಗಾಕಾರ ಲೆಕ್ಕನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂಬೈನೂರ ಇಪ್ಪತ್ನಾಲ್ಕು ಭಾಗಿಸು ಒಂಬತ್ತು ಈ ಲೆಕ್ಕನ ಮೊದಲು ಬಿಡಿಸ್ತೀನಿ. ನಾನು ಮೊದಲೇ ಹೇಳಿರುವ ಹಾಗೆ ಭಾಗಾಕಾರ ಹಾಗೆ ಗುಣಾಕಾರ ಲೆಕ್ಕನ ಮಾಡಲಿಕ್ಕೆ ನಮಗೆ ಮುಖ್ಯವಾಗಿ ಮಗ್ಗಿ ಗೊತ್ತಿರಲೇಬೇಕು. ಹಾಗಾಗಿ ನಾನಿಲ್ಲಿ ನಿಮಗೆ ಈಸಿಯಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಮಾತ್ರ ಮಗ್ಗಿನ ಇಲ್ಲಿ ಬರೆದಿಟ್ಕೊಳ್ತೀನಿ. ಓಕೆ, ಒಂಬತ್ತರಲ್ಲಿ ಒಂಬತ್ತ, ಒಂಬತ್ತೆರಡಲ್ಲಿ ಹದಿನೆಂಟ, ಒಂಬತ್ಮೂರಲ್ಲಿ ಇಪ್ಪತ್ತೇಳ, ಒಂಬತ್ನಾಲ್ಕು ಮೂವತ್ತಾರ, ಒಂಬತ್ತೈದಲಿ ನಲವತ್ತೈದ, ಒಂಬತ್ತಾರಲಿ ಐವತ್ನಾಲ್ಕ, ಒಂಬತ್ತೇಳಲಿ ಅರವತ್ತ್ಮೂರ, ಒಂಬತ್ತೆಂಟ್ಲಿ ಎಪ್ಪತ್ತೆರಡ, ಒಂಬತ್ತೊಂಬತ್ತಲಿ ಎಂಬತ್ತೊಂದ, ಒಂಬತ್ತು ಹತ್ತಲಿ ತೊಂಬತ್ತು. ಹಾಗೆ ನಾವು ಯಾವುದೇ ಅಂಕೆನ ಸೊನ್ನೆಯಿಂದ ಭಾಗಿಸಿದಾಗ ಅಥವಾ ಗುಣಿಸಿದಾಗ ಉತ್ತರ ಸೊನ್ನೆ ಬರುತ್ತೆ ಅಲ್ವಾ? ಹಾಗೆ ಒಂಬತ್ತು ಗುಣಿಸು ಸೊನ್ನೆ ಸಮ ಒಂಬತ್ತು. ಓಕೆ, ಇವಾಗ ಲೆಕ್ಕನ ಸ್ಟಾರ್ಟ್ ಮಾಡೋಣ. ಭಾಜ್ಯ ಒಂಬೈನೂರ ಇಪ್ಪತ್ನಾಲ್ಕು, ಭಾಜಕ ಒಂಬತ್ತು. ನಾವಿವಾಗ ಭಾಗಲಬ್ಧನ ಕಂಡುಹಿಡಿಬೇಕು. ಓಕೆ, ನಾವಿಲ್ಲಿ ಮೊದಲ ಒಂದು ಅಂಕೆನ ತಗೊಳ್ಳುವುದಾದ್ರೆ ಒಂಬತ್ತು ಎಷ್ಟ್ಲಿ ಒಂಬತ್ತ, ಒಂಬತ್ತು ಒಂದ್ಲಿ ಒಂಬತ್ತ, ಒಂಬತ್ತು ಎಷ್ಟ್ಲಿ ಒಂಬತ್ತು, ಒಂಬತ್ತು ಒಂದ್ಲಿ ಒಂಬತ್ತು. ಒಂಬತ್ತು ಎನ್ನುವುದು ಒಂಬತ್ತರಿಂದ ಒಂದು ಬಾರಿ ಮಾತ್ರ ಭಾಗಿಸಿ ಹೋಗುತ್ತೆ. ಹಾಗಾಗಿ ಒಂದನ್ನ ಒಂಬತ್ತರ ಸ್ಥಾನದಲ್ಲಿ ಬರೆದು ಒಂಬತ್ತನ್ನ ಮೇಲೆ ಇರುವ ಭಾಜ್ಯ ಒಂಬತ್ತರ ಕೆಳಗೆ ಬರಿಬೇಕು. ಓಕೆ, ಇವಾಗ ಒಂಬತ್ತರಿಂದ ಒಂಬತ್ತನ್ನ ನಾವು ಕಳಿಬೇಕು. ಒಂಬತ್ತರಿಂದ ಒಂಬತ್ತನ್ನ ಕಳೆದ್ರೆ ಸೊನ್ನೆ. ಇನ್ನು ಭಾಗಿಸ್ಲಿಕ್ಕೆ ನಮ್ಗೆ ಇಲ್ಲಿ ಎರಡು ಮತ್ತೆ ನಾಲ್ಕು ಅನ್ನೋ ಎರಡು ಅಂಕೆಗಳಿದೆ ಅಲ್ವಾ? ಹಾಗಾಗಿ ಆ ಒಂದು ಅಂಕೆಯನ್ನು ನಾವಿಲ್ಲಿ ಕೆಳಗಡೆ ತಗೊಳ್ಬೇಕು. ನಾವಿಲ್ಲಿ ಎರಡನ್ನ ಕೆಳಗಡೆ ತಗೊಳ್ಬೇಕು. ಇವಾಗ ಎಷ್ಟಾಯ್ತು? ಎರಡು. ನಾವಿವಾಗ ಒಂಬತ್ತರಿಂದ ಎರಡನ್ನು ಭಾಗಿಸ್ಬೇಕು. ಆದ್ರೆ ಇಲ್ಲಿ ಭಾಜಕ ಒಂಬತ್ತಕ್ಕಿಂತ ಈ ಎರಡು ಎನ್ನುವುದು ಚಿಕ್ಕದಾಗಿರೋದ್ರಿಂದ ಒಂಬತ್ತರಿಂದ ಎರಡು ಭಾಗಿಸಿ ಹೋಗುದಿಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು? ಭಾಗಲಬ್ಧದಲ್ಲಿ ಒಂದು ಸೊನ್ನೆನ ಹಾಕಿ ನಂತರ ಮತ್ತೆ ಮೇಲಿರುವ ಭಾಜ್ಯದಿಂದ ಒಂದು ಅಂಕೆನ ಕೆಳಗಡೆ ತಗೊಂಡು ನಾವಿವಾಗ ಭಾಗಿಸ್ಬೇಕು. ನೆನ್ಪಿಟ್ಕೊಳ್ಳಿ, ಮೇಲಿರುವ ಭಾಜ್ಯದಿಂದ ಒಂದು ಅಂಕೆನ ಕೆಳಗಡೆ ತಗೊಂಡಾಗ್ಲೂ ಸಹಿತ ಭಾಜಕದಿಂದ ಭಾಗಿಸಿ ಹೋಗದೇ ಇರುವಾಗ ಭಾಗಲಬ್ಧದಲ್ಲಿ ನಾವು ಒಂದು ಸೊನ್ನೆನ ಹಾಕೊಂಡು ಮತ್ತೆ ಮೇಲೆ ಇರುವ ಭಾಜ್ಯದಿಂದ ಒಂದು ಅಂಕೆನ ಕೆಳಗಡೆ ತಗೊಂಡು ಭಾಜಕದಿಂದ ಭಾಗಿಸ್ಬೇಕು. ಮೇಲ್ಗಡೆ ಎಷ್ಟಿದೆ ಇವಾಗ? ನಾಲ್ಕಿದೆ. ಆ ನಾಲ್ಕನ್ನ ಕೆಳಗಡೆ ತಗೊಂಡ್ರೆ ಇಪ್ಪತ್ನಾಲ್ಕಾಯ್ತು. ಒಂಬತ್ತು ಎಷ್ಟ್ಲಿ ಇಪ್ಪತ್ನಾಲ್ಕ? ಒಂಬತ್ತೊಂದ್ಲಿ ಒಂಬತ್ತ, ಒಂಬತ್ತೆರಡ್ಲಿ ಹದಿನೆಂಟ, ಒಂಬತ್ ಮೂರ್ಲಿ ಇಪ್ಪತ್ತೇಳು. ಆದ್ರೆ ನಮಗೆ ಬೇಕಾಗಿರೋದಿಷ್ಟು ಇಪ್ಪತ್ನಾಲ್ಕು ಅಥವಾ ಅದಕ್ಕಿಂತ ಚಿಕ್ಕದು. ಆದ್ರೆ ಇಲ್ಲಿ ಇಪ್ಪತ್ತೇಳು ಎನ್ನುವುದು ಇಪ್ಪತ್ನಾಲ್ಕಕ್ಕಿಂತ ದೊಡ್ಡದು. ಹಾಗಾಗಿ ನಾವಿಲ್ಲಿ ಇಪ್ಪತ್ನಾಲ್ಕಕ್ಕಿಂತ ಚಿಕ್ಕ ಸಂಖ್ಯೆನ ನೋಡ್ಬೇಕು. ಇವಾಗ ಒಂಬತ್ತೊಂದ್ಲಿ ಒಂಬತ್ತು, ಒಂಬತ್ತೆರಡ್ಲಿ ಹದಿನೆಂಟು, ಒಂಬತ್ ಮೂರ್ಲಿ ಇಪ್ಪತ್ತೇಳು ಆಗುದಿಲ್ಲ. ಹಾಗಾಗಿ ಹಿಂದಿನ ಮಗ್ಗಿ ಎಷ್ಟು? ಒಂಬತ್ತೆರಡ್ಲಿ ಹದಿನೆಂಟು.
ಒಂಬತ್ತೆರಳಿ ಹದಿನೆಂಟು, ಎರಡನ್ನು ಭಾಗಲಬ್ಧದಲ್ಲಿ ಬರೆದು ಹದಿನೆಂಟನ್ನ ಇಪ್ಪತ್ನಾಲ್ಕರ ಕೆಳಗಡೆನೇ ಬರಿಬೇಕು. ಇವಾಗ ಮೈನಸ್ ಮಾಡಬೇಕು. ನಾಲ್ಕರಲ್ಲಿ ಎಂಟನ್ನು ಕಳೆದ್ರೆ ಎಷ್ಟು? ಆಗುದಿಲ್ಲ. ಹಾಗಾಗಿ ಪಕ್ಕದ ಹತ್ತರ ಸ್ಥಾನದಲ್ಲಿರುವ ಒಂದು ಅಂಕೆಯನ್ನು ತಗೊಳ್ಬೇಕು. ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಎರಡು. ಎರಡರಲ್ಲಿ ಒಂದನ್ನು ನಾವು ಈ ಕಡೆ ತಗೊಂಡಾಗ ಒಂದರ ಬೆಲೆ ಎಷ್ಟು? ಹತ್ ಹತ್ತಕ್ಕೆ ನಾಲ್ಕನ್ನು ಸೇರಿಸಿದಾಗ ಹದಿನಾಲ್ಕಾಯ್ತು. ಹದಿನಾಲ್ಕರಲ್ಲಿ ಎಂಟನ್ನು ಕಳೆದ್ರೆ ಆರು. ಇವಾಗ ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಎರಡರಲ್ಲಿ ಒಂದನ್ನ ಬಿಡಿ ಸ್ಥಾನಕ್ಕೆ ಕಳಿಸಿ ಆಯ್ತು. ಇವಾಗ ಇಲ್ಲಿ ಎಷ್ಟಿದೆ? ಒಂದು. ಎರಡರಲ್ಲಿ ಒಂದು ಆ ಕಡೆ ಹೋದ್ರೆ ಒಂದು ಉಳಿತು. ಒಂದರಲ್ಲಿ ಒಂದನ್ನು ಕಳೆದ್ರೆ ಎಷ್ಟು? ಸೊನ್ನೆ. ಓಕೆ, ಇವಾಗ ಭಾಗಿಸ್ಲಿಕ್ಕೆ ಭಾಜ್ಯದಲ್ಲಿ ಮತ್ತೆ ಅಂಕೆಗಳಿಲ್ಲ. ಇಲ್ಲಿ ಇವಾಗ ಶೇಷ ಎಷ್ಟು ಉಳಿದಿದೆ? ಆರು ಅಲ್ವಾ? ಈ ಲೆಕ್ಕನ ಮುಂದುವರಿಸಿ ಸೊನ್ನೆ ಬರುವ ತನಕ ಬಿಂದು ಹಾಕಿ ಹೇಗ್ ಮಾಡುದು ಅಂತ ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಆವಾಗ ನಾನು ಈ ಲೆಕ್ಕ ಹಾಗೆ ಇವಾಗ ಇದೇ ವಿಡಿಯೋದಲ್ಲಿ ಇನ್ನೊಂದು ಲೆಕ್ಕ ಮಾಡಿದ್ದೀನಿ. ಆ ಲೆಕ್ಕನೂ ಕೂಡ ಶೇಷ ಉಳಿಯುವ ಹಾಗೆ ಲೆಕ್ಕನ ಹಾಕೊಳ್ತೀನಿ. ಅದು ಮತ್ತೆ ಈ ಲೆಕ್ಕನ ಸೇರಿಸಿ ನಾನು ಮುಂದಿನ ವಿಡಿಯೋದಲ್ಲಿ ಬಿಂದು ಹಾಕಿ ಹೇಗ್ ಮಾಡುದು ಅಂತ ಹೇಳ್ತೀನಿ. ಇನ್ನೊಂದು ವಿಷಯ, ನಾವಿಲ್ಲಿ ಮೇಲ್ಗಡೆಯಿಂದ ಒಂದು ಅಂಕಿನ ಕೆಳಗಡೆ ತಗೊಂಡಾಗ, ಅಂದ್ರೆ ಮೇಲ್ಗಡೆಯಿಂದ ಎರಡನ್ನು ನಾವು ಕೆಳಗಡೆ ತಗೊಂಡಾಗ ಆವಾಗ ಅದು ಭಾಜಕ ಒಂಬತ್ತರಿಂದ ಭಾಗಿಸಿ ಹೋಗುದಿಲ್ಲ. ಆವಾಗ ನಾವು ಭಾಗಲಬ್ಧದಲ್ಲಿ ಸೊನ್ನೆನ ಹಾಕೊಳ್ಳದೆ ಇದ್ರೆ ಪೂರ್ತಿ ಲೆಕ್ಕ ತಪ್ಪಾಗುತ್ತೆ. ಅಂದ್ರೆ ಇಲ್ಲಿ ನೂರ ಎರಡು ಬರ್ಲಿಕ್ಕೆ ಹೋಗಿ ಖಾಲಿ ಹನ್ನೆರಡು ಬರುತ್ತೆ, ಆವಾಗ ಲೆಕ್ಕ ತಪ್ಪಾಗುತ್ತೆ. ಓಕೆ, ಇವಾಗ ನಾವು ಮಾಡಿದ ಲೆಕ್ಕ ಸರಿನಾ ತಪ್ಪಾ ಅಂತ ನೋಡೋಣ. ಭಾಗಲಬ್ಧ ಗುಣಿಸು ಭಾಜಕ, ಭಾಗಲಬ್ಧ ನೂರ ಎರಡು ಗುಣಿಸು ಭಾಜಕ ಒಂಬತ್ತು. ಮೊದಲು ನಾವು ಒಂಬತ್ತರಿಂದ ಎರಡನ್ನ ಗುಣಿಸ್ಬೇಕು. ಒಂಬತ್ತೆರಡು ಹದಿನೆಂಟು, ಹದಿನೆಂಟಕ್ಕೆ ಎಂಟು, ಒಂದು ಉಳಿತು. ಆ ಒಂದನ್ನು ನಾವು ಹತ್ತರ ಸ್ಥಾನದ ಅಂಕಿನ ಗುಣಿಸಿದಾಗ ಗುಣಿಸಿ ಬಂದ ಉತ್ತರಕ್ಕೆ ನಾವು ಕೂಡಿಸಿ ಬರಿಬೇಕು. ಹತ್ತರ ಸ್ಥಾನದಲ್ಲಿ ಇಲ್ಲಿ ಎಷ್ಟಿದೆ? ಸೊನ್ನೆ ಇದೆ. ಒಂಬತ್ತು ಗುಣಿಸು ಸೊನ್ನೆ ಎಷ್ಟು? ನಾವು ಸೊನ್ನೆಯಿಂದ ಅಥವಾ ಸೊನ್ನೆಗೆ ಯಾವುದೇ ಸಂಖ್ಯೆಯಿಂದ ಗುಣಿಸಿದಾಗ ಅಥವಾ ಭಾಗಿಸಿದಾಗ ಉತ್ತರ ಸೊನ್ನೆನೇ ಅಂತ ನಾನು ತುಂಬಾ ಸಲ ಹೇಳಿದ್ದೀನಿ ಅಲ್ವಾ? ಹಾಗಾಗಿ ಒಂಬತ್ತು ಗುಣಿಸು ಸೊನ್ನೆ ಸೊನ್ನೆ. ನಾವಿಲ್ಲಿ ಒಂಬತ್ತರಲ್ಲಿ ಹದಿನೆಂಟು ಮಾಡಿದಾಗ ಎಂಟನ್ನು ಬರೆದು ಅಲ್ಲಿ ಒಂದು ಉಳಿದಿದೆ ಅಲ್ವಾ? ಆ ಒಂದನ್ನು ನಾವಿಲ್ಲಿ ಸೊನ್ನೆಗೆ ಕೂಡಿಸಿದ್ರೆ ಎಷ್ಟು? ಒಂದು. ಇವಾಗ ನೂರರ ಸ್ಥಾನದ ಮಗ್ಗಿನ ಗುಣಿಸ್ಬೇಕು. ನೂರರ ಸ್ಥಾನದಲ್ಲಿ ಒಂದಿದೆ, ಒಂಬತ್ತೊಂದ್ಲಿ ಒಂಬತ್ತು. ಇವಾಗ ಒಂಬೈನೂರ ಹದಿನೆಂಟು ಬಂತಲ್ವಾ? ಆದ್ರೆ ಭಾಜ್ಯ ಎಷ್ಟು? ಒಂಬೈನೂರ ಇಪ್ಪತ್ನಾಲ್ಕು. ನಮ್ಗೆ ಇವಾಗ ಭಾಗಲಬ್ಧ ಗುಣಿಸು ಭಾಜಕ ಗುಣಿಸಿದಾಗ ನಮ್ಗೆ ಭಾಜ್ಯ ಬಂದ್ರೆ, ಭಾಜ್ಯ ಕರೆಕ್ಟ್ ಆಗಿ ಬಂದ್ರೆ ನಮ್ಮ ಉತ್ತರ ಸರಿ ಅಂತ. ಆದ್ರೆ ನಮ್ಗೆ ಇಲ್ಲಿ ಒಂಬೈನೂರ ಹದಿನೆಂಟು ಬಂತಲ್ವಾ? ನಂತರ ಶೇಷ ಇಲ್ಲಿ ಆರು ಉಳಿದಿದೆ ಅಲ್ವಾ? ಆ ಶೇಷನ ನಾವಿಲ್ಲಿ ಸೇರ್ಸ್ಕೊಳ್ಬೇಕು. ಒಂಬೈನೂರ ಹದಿನೆಂಟಕ್ಕೆ ಶೇಷ ಆರನ್ನು ಕೂಡಿಸಿದಾಗ ನಮ್ಗಿಲ್ಲಿ ಒಂಬೈನೂರ ಇಪ್ಪತ್ನಾಲ್ಕು ಕರೆಕ್ಟ್ ಆಗಿ ಬಂದಿದೆ. ಅಂದ್ರೆ ಭಾಜ್ಯ ಒಂಬೈನೂರ ಇಪ್ಪತ್ನಾಲ್ಕು ಇದೆ. ನಾವು ತಾಳೆ ನೋಡಿದಾಗಲೂ ಸಹಿತ ಒಂಬೈನೂರ ಇಪ್ಪತ್ನಾಲ್ಕೆ ಬಂದಿದೆ. ಹಾಗಾಗಿ ಈ ಲೆಕ್ಕ ಸರಿಯಾಗಿದೆ.